ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ಮಂಗಳ ಮಾಂಗಲ್ಯ ಕಥೆಯ ಐವತ್ತ ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಗಮ್ಯ, ಇಷ್ಟು ಹೊತ್ತು ನಾನು ಹೇಳಿದ ಕತೆ ಬೇರೆ ಯಾರದ್ದೂ ಅಲ್ಲ, ನಿನ್ನ ಜೀವನದ ನಿದರ್ಶನ. ಈಗಲಾದರೂ ನಿನ್ನ ಹಠ ಅಹಂಕಾರನ ಬಿಟ್ಟು ಒಬ್ಬ ಮಗಳಾಗಿ ಯೋಚನೆ ಮಾಡು. ನಿನ್ನ ತಪ್ಪುಗಳನ್ನು ತಿದ್ದಿಕೊಳ್ಳೋದಕ್ಕೆ ಇನ್ನೂ ಕಾಲಾವಕಾಶ ಇದೆ. ನಿನಗೋಸ್ಕರ ಅತ್ತೆ ಅಷ್ಟೊಂದು ತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗ ಪ್ರೀತಿ ಮುಂದೆ ನಿನ್ನ ದೊಡ್ಡಸ್ತಿಕೆ ಏನು ದೊಡ್ಡದಲ್ಲ. ಅವರು ಮನಸ್ಸು ಮಾಡ್ತಾ ಇರ್ತಿದ್ರೆ ತನ್ನದೇ ಹೆಸರಿನ ಸ್ವಂತ ಮಗುನ ಮಾಡ್ಕೋಬಹುದಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ ನಿನಗೋಸ್ಕರ. ಎಲ್ರಿಗೂ ಇಂಥ ಒಳ್ಳೆ ಮನಸ್ಸು ಇರಲ್ಲ ಗಮ್ಯ. ತಾಯಿ ಇಲ್ಲದ ತಬ್ಬಲಿ ನಿನ್ನನ್ನು ಪಾಲನೆ ಪೋಷಣೆ ಮಾಡಿ ಅಂಗೈಯಲ್ಲಿ ಇಟ್ಕೊಂಡು ಸಾಕಿದ್ದಾರೆ. ಅವರ ಮನಸ್ಸಿಗೆ ನೋವು ಕೊಡಬೇಡ. ತಾಯಿ ಪ್ರೀತಿ ಏನು ಅನ್ನೋದು ಅವರನ್ನು ಕಳ್ಕೊಂಡಿರೋ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಿನಗೆ ಹೆತ್ತ ತಾಯಿ ಇಲ್ಲದೆ ಹೋದರೂ ಹೆತ್ತ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ತಾಯಿ ಇದ್ದಾರೆ. ದಯವಿಟ್ಟು ನಿನ್ನ ಮೊಂಡುತನದಿಂದ ಅವರನ್ನು ಕಳ್ಕೋಬೇಡ. ನೀನು ಈ ಮನೆ ಮಗಳಾಗಿ ಮನೆಯವರ ಮುಖದಲ್ಲಿ ನಗುನ ಮೂಡಿಸಬೇಕೇ ವಿನಃ ನೋವನ್ನಲ್ಲ. ಈಗಲೂ ನಿನ್ನ ಹತ್ರ ಕಾಲಾವಕಾಶ ಇದೆ, ಯೋಚನೆ ಮಾಡು. ಈ ಮನೆಗೆ ಒಳ್ಳೆ ಮಗಳಾಗಿ ಮನೆಯವರ ದೃಷ್ಟಿನಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗ್ತೀಯೋ ಅತೆಯ ಮನೆಯವರಿಗೆ ಇನ್ನಷ್ಟು ನೋವು ಕೊಟ್ಟು ಅವರ ದೃಷ್ಟಿನಲ್ಲಿ ಕೊಳೆಗೆ ಹೋಗ್ತೀಯೋ ಅಂತ ನಿರ್ಧಾರ ನಿನ್ನದು, ಆಯ್ಕೆ ನಿನ್ನದು ಎಂದವನು ಅವಳನ್ನು ಒಬ್ಬಂಟಿಯಾಗಿರಲು ಬಿಟ್ಟು ಹೋದರೆ ಮೌನವಾಗಿ ರೋದಿಸುತ್ತಾ ಕೂತಳು ಗಮ್ಯ. ಸುಮಾರು ಹೊತ್ತಿನ ತನಕವೂ ಅವನಾಡಿದ ಮಾತುಗಳು ಅವಳ ತಲೆಯಲ್ಲಿ ಗಿರಕಿ ಹೊಡೆಯುತ್ತಿದ್ದವು. ಕಣ್ಣಿನಿಂದ ಬೀಸಿ ಕಣ್ಣಿನಿಂದ ಬಿಸಿ ಕಂಬನಿಗಳು ಗಲ್ಲದ ಮೇಲೆ ಜಾರುತ್ತಲೇ ಇತ್ತು. ಒಟ್ಟಿನಲ್ಲಿ ಅವಳ ಮನಸ್ಸೇ ರಾಡಿಯಾಗಿತ್ತು. ಬಟ್ಟೆಗಳನ್ನು ನೀಟಾಗಿ ಮಡಚಿ ಎತ್ತಿಡಲು ಕಬೋರ್ಡ್ನತ್ತ ಬಂದವಳು ಅಲ್ಲೇ ಇಟ್ಟಿದ್ದ ಟೇಬಲ್ಗೆ ಎಡವಿದಳು. ಕಾಲಿಗೆ ಸರಿಯಾಗಿ ಏಟು ಬಿದ್ದಿತ್ತು. ಬಟ್ಟೆಗಳೆಲ್ಲ ನೆಲದ ಪಾಲು ಸೇರಿದವು. ಅಮ್ಮ ಎಂದು ನೋವಿನಿಂದ ಮುಖ ಕಿವುಚಿದಳು ಧಾರಿಣಿ. ಕಿವಿಗೆ ಇಯರ್ ಫೋನ್ ಸಿಕ್ಕಿಸಿಕೊಂಡು ಬಾಲ್ಕನಿಯಲ್ಲಿ ಗಿಟಾರ್ ಹಿಡಿದು ಕೂತಿದ್ದವನ ಕಣ್ಣಿಗೂ ಆ ದೃಶ್ಯ ಬೀಳದೇ ಇರಲಿಲ್ಲ. ತಕ್ಷಣ ಇಯರ್ ಫೋನ್ನ ಕಿತ್ತೆಸೆದವನು ಗಿಟಾರ್ನ ಅಲ್ಲೇ ಬಿಟ್ಟು ಅವಳತ್ತ ಧಾವಿಸಿ ಬಂದನು. ಏನ್ ಮಾಡ್ಕೊಂಡೆ ನೀನು, ಬಾ ಕೂತ್ಕೋ ಎಂದವನು ತಾನೇ ಅವಳನ್ನು ಹಾಸಿಗೆಯ ಮೇಲೆ ಕುಳ್ಳಿರಿಸಿದನು. ಅವಳಿನ್ನೂ ನೋವಿನಿಂದ ಮುಖ ಕಿವುಚುತ್ತಲೇ ಇದ್ದಾಳೆ. ಏಟು ತುಂಬ ಜೋರಾಗಿ ಬಿತ್ತು ಅನ್ಸುತ್ತೆ ಅಲ್ವಾ, ತುಂಬ ನೋಯ್ತಾ ಇದೆಯಾ ಎಂದವನು ಅವಳ ಮೃದುವಾದ ಕಾಲುಗಳನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಮೃದುವಾಗಿ ಸವರಿದರೆ ಅವನ ಸ್ಪರ್ಶಕ್ಕೆ ಅವಳಲ್ಲಿ ವಿದ್ಯುತ್ ಸಂಚಾರವಾಗಿತ್ತು.
ನೀನು ಕಣ್ಣನ್ನ ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತೀಯಾ? ನೋಡಿಕೊಂಡು ನಡೆಯೋದಕ್ಕೆ ಏನ್ ನಿಂಗೆ? ಇಷ್ಟು ಹೊತ್ತಲ್ಲಿ ಬಟ್ಟೆ ಎತ್ತಿಡೋ ಉಸಾಬರಿ ಯಾಕೆ ಹೋದೆ? ತೆಪ್ಪಗೆ ಮಲಗ್ತಾ ಇರ್ತಿದ್ರೆ ಈ ನೋವು ತಿನ್ನೋ ಕರ್ಮ ಇತ್ತಾ ಎಂದವನು ಎಲ್ಲಿ ಏಟಾದ ಜಾಗ ತೋರ್ಸು ಎಂದುಸುರಿ ಅವಳ ಸೀರೆಯನ್ನ ಮೊಣಕಾಲ ತನಕ ಸರಿಸಿದರೆ ಮುಜುಗರದಿಂದ ಹಿಡಿಯಷ್ಟಾದ ಹುಡುಗಿ ಅಯ್ಯೋ ಪರವಾಗಿಲ್ಲ ಬಿಡಿ, ಅಷ್ಟೇನು ಏಟಾಗಿಲ್ಲ, ಸಣ್ಣ ಏಟು ಅಷ್ಟೇ, ಸ್ವಲ್ಪ ನೋವಾಗ್ತಿದೆ, ಮಲಗಿದ್ರೆ ಎಲ್ಲ ಸರಿ ಹೋಗುತ್ತೆ ಎಂದವಳು ಅವನ ಕೈಯನ್ನ ಸರಿಸಿದಳು. ನೀನು ಎಂ ಬಿ ಬಿ ಎಸ್ ಮಾಡಿದ್ಯಾ ಅಥವಾ ನೀನೇನು ಡಾಕ್ಟರಾ ಕೇಳಿದವನು ಸಣ್ಣ ಏಟು ಅಂತೆ ಸಣ್ಣ ಏಟು ಎಂದು ಕೋಪದಿಂದ ಉಸುರಿದವನೇ ಅವಳ ನಿರಾಕರಣೆಯ ಮಧ್ಯೆಯೂ ಸೀರೆ ಸರಿಸಿದನು. ಏಟು ಬಿದ್ದ ಕಾರಣದಿಂದ ಮೊಣಕಾಲು ತುಸು ಊದಿಕೊಂಡಿತ್ತು. ಅದರ ನೋವಿನಾಳ ಏನೆಂಬುದನ್ನು ಬಲ್ಲನವನು. ಇರು, ಆಯಿಂಟ್ಮೆಂಟ್ ಹಚ್ತೀನಿ ಎಂದವನೇ ಫಸ್ಟ್ ಏಡ್ ಬಾಕ್ಸ್ ತಂದು ಅದರಲ್ಲಿದ್ದ ನೋವಿನ ಆಯಿಂಟ್ಮೆಂಟ್ನ ಅವಳ ಕಾಲಿಗೆ ನವಿರಾಗಿ ಹಚ್ಚಿ ಮಸಾಜ್ ಮಾಡಿದನು. ನೋವಿಗೆ ಹಿತವೆನಿಸುತ್ತಿದ್ದರೂ ಅದೇಕೋ ಸಣ್ಣ ಮುಜುಗರ ಅವಳಿಗೆ. ಆದರೂ ಅವನಿಗೆ ಎದುರಾಡಲು ಹಿಂಜರಿಕೆ. ಮುಲಾಮು ಹಚ್ಚುತ್ತಿದ್ದವನ್ನೇ ಎವೆಯಿಕ್ಕದೆ ನೋಡತೊಡಗಿದಳು. ಅದೇಕೋ ಅವಳನ್ನ ಲಜ್ಜೆ ಆವರಿಸಿಕೊಂಡು ಬಿಟ್ಟಿತ್ತು. ತುಟಿಯಂಚಲ್ಲಿ ಅವನಿಗೆ ಕಾಣದಂತೆ ನಕ್ಕಳು ಧಾರಿಣಿ. ಹ್ಞೂ ಆಯಿತು, ನಾಳೆಗೆ ಎಲ್ಲ ಸರಿ ಹೋಗುತ್ತೆ, ಈಗ ಆರಾಮಾಗಿ ಮಲ್ಕೋ ಎಂದವನು ಎದ್ದರೆ ಮಂಚದ ಮೇಲಿಂದ ಎದ್ದ ಹುಡುಗಿ ಮತ್ತೆ ನೋವಿನಿಂದ ಮುಖ ಕಿವುಚಿದಳು. ಹೇಯ್, ನೀನೇನು ದಡ್ಡಿನಾ? ಈಗ ಯಾವ ರನ್ನಿಂಗ್ ರೇಸ್ ವಿನ್ ಆಗೋಕಿದೆ ನಿಂಗೆ? ತೆಪ್ಪಗೆ ಇಲ್ಲೇ ಬಿತ್ಕೊಳ್ಳೋಕೆ ಆಗಲ್ವಾ ಕೇಳಿದನು ಮುಖ ಗಂಟು ಹಾಕುತ್ತಲೇ. ಹಾಗಲ್ಲ, ನಾನಿಲ್ಲಿ ಮಲಗಿದ್ರೆ ನೀವೆಲ್ಲಿ ಮಲಗ್ತೀರಾ ಕೇಳಿದಳು ಹಿಂಜರಿಯುತ್ತಲೇ. ಈ ಮನೆಯಲ್ಲಿ ಬೇಕಾದಷ್ಟು ಜಾಗ ಇದೆ, ಎಲ್ಲಾದರೂ ಮಲಗ್ತೀನಿ, ನೀನು ಸುಮ್ಮನೆ ರೆಸ್ಟ್ ಮಾಡು, ಏನಾದರೂ ಬೇಕಾದರೆ ಕರಿ, ಇಲ್ಲೇ ಇರ್ತೀನಿ ಎಂದವನು ಬಿದ್ದಿದ್ದ ಎಲ್ಲ ಬಟ್ಟೆಗಳನ್ನು ಕಬೋರ್ಡ್ನಲ್ಲಿ ಜೋಡಿಸಿಟ್ಟು ದಿಂಬು ಬೆಡ್ಶೀಟ್ ಹಿಡಿದುಕೊಂಡು ಹೊರಹೋಗಲು ಮುಂದಾದನು. Thanks ಮೆಲುಧ್ವನಿಯಲ್ಲಿ ಉಸುರಿದವಳ ಮುಖದಲ್ಲಿ ನಗು ಮೂಡಿತ್ತು. ಅವಳತ್ತ ಒಂದು ಬಾರಿ ನೋಟ ಹರಿಸಿದವನು ಹಿಂದಿರುಗಿ ನೋಡದೆ ಹೊರಹೋಗಿ ಮಲಗಿದರೆ ಅವನನ್ನು ನೋಡುತ್ತಿದ್ದವಳ ಮುಖ ಪ್ರಫುಲ್ಲವಾಗಿತ್ತು. ನೀವು ಹೇಳಿದ್ದು ನಿಜ ಅಪ್ಪ, ಪ್ರಣವ್ ಒಳ್ಳೆಯವರೇ, ಅವರಲ್ಲೂ ಒಳ್ಳೆತನ ಇದೆ, ಆದರೆ ಅದು ಯಾರ ಕಣ್ಣಿಗೂ ಕಾಣಿಸ್ತಿಲ್ಲ ಅಷ್ಟೇ ಎಂದು ತನ್ನಲ್ಲೇ ಉಸುರಿಕೊಂಡವಳು ದೀಪ ಆರಿಸಿ ಮಲಗಿದಳು. ಮರುದಿವಸ ತನವ್ ಗಮ್ಯ ಇಬ್ಬರು ಹೊರಟು ನಿಂತಿದ್ದರು. ಒಂದೆರಡು ದಿನ ಇರಬಹುದಾಗಿತ್ತಲ್ಲಪ್ಪ ತನವ್ ಎಂದರು ರಾಮ್. ಇಲ್ಲ ಮಾವ, ಆಫೀಸ್ ಕೆಲಸ ಇದೆಯಲ್ಲ, ಇನ್ನೊಂದು ಸಲ ಬರ್ತೀವಿ ನಗುತ್ತಲೇ ನುಡಿದನು ತನವ್. ಅವನ ಮಾತು ಕೇಳಿ ಪಾರ್ಥ ಹಾಗೂ ರಾಮ್ರವರ ಹುಬ್ಬುಗಳು ಮೇಲೇರಿದವು. ಸರಿನಪ್ಪ, ಆಗಾಗ್ಗೆ ಮನೆ ಕಡೆ ಬರ್ತಾ ಇರು, ನಮ್ಮ ಹುಡುಗಿನ ತಿಂಗಳಿಗೆ ಒಂದ್ಸಲನಾದರೂ ತವರು ಮನೆಗೆ ಕಳಿಸು ಎಂದರು ಗಮ್ಯಾಳ ಕೆನ್ನೆಯನ್ನ ಹಿಂಡಿ ಮೇಘ. ನಸುನಕ್ಕ ತನವ್, ನಂದೇನೂ ಅಭ್ಯಂತರ ಇಲ್ಲ ಚಿಕ್ಕತ್ತೆ, ನಿಮ್ಮ ಹುಡುಗಿನ ಬೇಕಾದರೆ ತಿಂಗಳಾನುಗಟ್ಲೆ ಇಲ್ಲೇ ಕೂರಿಸಿ, ಎಂದವನ ಕಣ್ಣೋಟ ಮಾತ್ರ ಗಮ್ಯಳ ಮೇಲೆಯೇ. ಅವನ ಮಾತು ಕೇಳಿ ಮನೆಯವರೆಲ್ಲರೂ ನಗುವಿನ ಕಡಲಾದರು. ಆದ್ರೆ ಗಮ್ಯ ಮಾತ್ರ ಇನ್ನೂ ಮಂಕಾಗೇ ಇದ್ದಳು. ಗಮ್ಯ, ಹುಷಾರಾಗಿದ್ದೀಯಾ ತಾನೆ? ಮುಖ ಯಾಕೆ ಸಪ್ಪಗಿದೆ? ಅವಳ ಮುಖಭಾವವನ್ನು ಗಮನಿಸಿ ಕೇಳಿದರು ಧಾರಿಣಿ. ಹೌದು, ನಾನು ಆಗ್ಲಿಂದ ಕೇಳಬೇಕು ಅಂತಾನೆ ಇದ್ದೆ ಎಂದ ಭ್ರಮ. ಗಮ್ಯಕ್ಕ, ಯಾಕೆ ಚಪ್ಪೆ ಇದ್ದೀರಾ? ಓಹೋ, ಮನೆಯವರನ್ನ ಬಿಟ್ಟು ಮತ್ತೆ ಗಂಡನ ಮನೆಗೆ ಹೋಗಬೇಕು ಅಂತ ಬೇಸರನಾ? ಕೇಳಿದಳು ಹುಬ್ಬು ಹಾರಿಸಿ. ಅವಳ ಮಾತಿಗೆ ತುಸು ತುಟಿ ಬಿರಿದವಳು, ಹಾಗೇನಿಲ್ಲ, ಸ್ವಲ್ಪ ಸುಸ್ತು ಅಷ್ಟೇ ಎಂದು ಸುಳ್ಳಾಡಿದವಳು, ಚಿಕ್ಕಪ್ಪ ಒಂದ್ಸಲ ಎಲ್ರೂ ನಮ್ಮ ಮನೆಗೆ ಬನ್ನಿ, ಪಾರ್ಥ ಪ್ರಣವ್ ನೀವು ಕೂಡ ಬರಬೇಕು ಎಂದು ತಮ್ಮಂದಿರಿಗೆ ಎಚ್ಚರಿಸಿದಳು. ಮತ್ತೆ ನಾನು? ತುಟಿಯುಬ್ಬಿಸಿ ಭ್ರಮ ಕೇಳಿದ ಪರಿಗೆ ಅವಳಿಗೆ ಮುದ್ದುಗಿಸ್ತು. ನೀನು ಬಾ, ಸರಿನಾ? ಅವಳ ಕೆನ್ನೆ ಹಿಂಡಿ ಕೇಳಿದಳು ಭ್ರಮ. ಗಮ್ಯ, ಹೊರಡೋಣ್ವಾ? ಕೇಳಿದವನಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದ ಹುಡುಗಿ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಹೊರಡಲು ಅನುವಾದಳು. ಒಂದು ನಿಮಿಷ ಎಂದು ಹೋಗುತ್ತಿದ್ದವರನ್ನ ತಡೆದ ನೀಲಾರವರು, ಮೇಘ, ಗಮ್ಯನಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸಮ್ಮ, ಮುತ್ತೈದಿನ ಹಾಗೆ ಬರೀ ಕೈಯಲ್ಲಿ ಕಳಿಸಬಾರ್ದು ಎಂದರು. ಅಕ್ಕ, ಗಮ್ಯ ನಿನ್ನ ಮಗಳು, ಅವಳಿಗೆ ನೀನೇ ಮಡಿಲಕ್ಕಿ ತುಂಬಿಸಿ ಅರಿಶಿನ ಕುಂಕುಮ ಕೊಟ್ಟರೆ ಚಂದ ಎಂದ ಮೇಘಾರವರಿಗೆ ಹಾಗಾದರೂ ತಾಯಿ ಮಗಳನ್ನ ಒಂದು ಮಾಡಿಸುವ ಆಸೆ. ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಅರಿಶಿನ ಕುಂಕುಮ ಯಾರು ಕೊಟ್ಟರೆ ಏನಂತೆ, ನೀನೇ ಕೊಡು ಎಂದು ಹೇಳಿದ ನೀಲಾರವರಿಗೆ ತಾನೇ ಮುಂದಾಗಿ ಅವಳಿಗೆ ಮಡಿಲಕ್ಕಿ ತುಂಬಿಸಬೇಕು ಎನ್ನುವ ಹೆಬ್ಬಯಕೆ. ಆದರೆ ಅದು ಅವಳಿಗೆ ಇಷ್ಟವಾಗಲಾರದು. ಅವಳ ಮಾತು ಕೇಳಿ ಮನೆಯವರೆಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಎಲ್ಲರಿಗೂ ಮಹದಾಶ್ಚರ್ಯ. ಇಷ್ಟು ವರ್ಷಗಳಲ್ಲಿ ಇದೇ ಮೊದಲನೇ ಬಾರಿಗೆ ಅವಳು ಅವರನ್ನ ತಾಯಿ ಎಂದು ಸಂಬೋಧಿಸಿದ್ದು. ನೀಲಾರವರಂತೂ ದಿಗ್ಮೂಢರಾದರು ಅವಳ ಮಾತು ಕೇಳಿ. ಅವಳು ಅಮ್ಮ ಎಂದು ತನ್ನನ್ನು ಕರೆದಾಗ ಅವರ ಮೈಮನದಲ್ಲಿ ರೋಮಾಂಚನವಾಗಿ ತನುಮನು ಪುಳಕವೆಬ್ಬಿತು. ಈಗಲೂ ಇದು ಸತ್ಯವೋ ಅಥವಾ ತನ್ನ ಭ್ರಮೆಯೋ ಎಂಬ ದ್ವಂದ್ವಕ್ಕೆ ಒಳಗಾದವರ ಕಣ್ಣುಗಳಲ್ಲಿ ಅಶ್ರುಬಿಂದುಗಳು ತುಂಬಿಕೊಂಡವು. ಯಾಕಮ್ಮ ಹಾಗೆ ನಿಂತಿದ್ದೀರಾ? ನಿಮ್ಮ ಮಗಳ ಮಡಿಲು ತುಂಬಲ್ವಾ? ಅರಿಶಿನ ಕುಂಕುಮನ ನಿಮ್ಮ ಕೈಯಾರೆ ನಿಮ್ಮ ಮಗಳಿಗೆ ಕೊಡಲ್ವಾ? ಕೇಳಿದಳು ಕಣ್ಣೀರು ಹರಿಸುತ್ತಲೇ. ಈಗಂತೂ ನೀಲಾರವರು ಖುಷಿಯಿಂದ ಕಣ್ಣೀರು ಹರಿಸಿಯೇ ಬಿಟ್ಟರು. ಅದೆಷ್ಟೋ ವರ್ಷಗಳಿಂದ ಈ ಸುಂದರ ಕ್ಷಣಕ್ಕಾಗಿ ಹಂಬಲಿಸುತ್ತಿದ್ದರು. ಇಂದಿಗೆ ಅವರ ಪ್ರಾರ್ಥನೆ ಫಲಿಸಿತ್ತು. ಕೊನೆಗೂ ಅವರ ತಪಸ್ಸು ಸಿದ್ಧಿಸಿತು. ಖುಷಿಗೆ ಅವರ ಕಣ್ಣುಗಳು ತುಂಬಿಕೊಂಡವು. ಅವಳನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ನಿಂತು ಬಿಟ್ಟರು. ತನ್ನೆಡೆಗೆ ಹರಿಯಲು ಕಾತರಿಸುತ್ತಿದ್ದ ಅವರ ಅಗಾಧ ಮಮತೆಯನ್ನ ಕಣ್ಣಲ್ಲೇ ಕಂಡವಳು ಇನ್ನು ತನ್ನಿಂದ ಸಾಧ್ಯ ಇಲ್ಲ ಎಂಬಂತೆ ಅವರತ್ತ ಧಾವಿಸಿ ಬಂದು ಅವರನ್ನು ಬಿಗಿಯಾಗಿ ಅಪ್ಪಿಕೊಂಡು, I am sorry ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ. ಇಷ್ಟು ದಿನ ನಿಮ್ಮ ಪ್ರೀತಿ ಆಗಲಿ ಮಮತೆ ಆಗಲಿ ತ್ಯಾಗ ಆಗಲಿ ನನ್ನ ಕಣ್ಣಿಗೆ ಕಾಣಿಸಲಿಲ್ಲ. ಕಣ್ಣಿದ್ದು ಕುರುಡಳಾಗಿದ್ದೆ. ಆದರೆ ಈಗ ನನ್ನ ಕಣ್ಣಿಗೆ ಸುತ್ತಿಕೊಂಡಿದ್ದ ಅಹಂಕಾರ ಹಠದ ಪೊರೆ ಕಳಚಿದೆ. ನಿಮ್ಮ ಬೆಲೆ ಏನು ಅನ್ನೋದು ಅರ್ಥ ಆಗಿದೆ. ಇಷ್ಟು ದಿನ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟ ಈ ನಿಮ್ಮ ಈ ಪಾಪಿ ಮಗಳನ್ನು ಕ್ಷಮಿಸ್ತೀರಲ್ವಾ ಕೇಳಿ ಕಣ್ಣೀರ ಧಾರೆಯನ್ನೇ ಸುರಿಸಿದಳು.
ಅಯ್ಯೋ ನನ್ನ ಕಂದ, ಯಾಕೆ ಹೀಗೆ ಹೇಳ್ತೀಯಾ? ನಿನ್ನನ್ನು ನಾನು ಹೆರದೇ ಇರಬಹುದು, ಆದರೆ ನೀನು ನನ್ನ ಹೆತ್ತ ಮಗುಗಿಂತನೂ ಹೆಚ್ಚೇ ಎಂದವರು ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡು ಮನಬಂದಂತೆ ಮುದ್ದಿಸಿದರೆ ಅವರ ಭುಜವನ್ನು ಅವಳ ಕಣ್ಣೀರು ತೋಯಿಸಿತ್ತು. ಕೊನೆಗೂ ಪ್ಲಾನ್ ವರ್ಕೌಟ್ ಆಯಿತು ಮನದಲ್ಲೇ ಹೇಳಿಕೊಂಡ ತನವ್ನ ಮುಖದ ಮೇಲೆ.